So hi hello welcome back our YouTube channel guys. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ಬಂದು ಎಕ್ಸ್ಪೆರಿಮೆಂಟಲ್ ವಿಡಿಯೋ. ನನಗೂ ನಿಜ ಹೆಂಗಾಗುತ್ತೆ ಅಂತ ಗೊತ್ತಿರಲಿಲ್ಲ. ಸೊ ಏನೋ ಒಂದು ಎಕ್ಸ್ಪೆರಿಮೆಂಟ್ಸ್ ಮಾಡೋಣ ಅಂತ ಮಾಡಿದ್ದು. ನಾನು ಈ ವಿಡಿಯೋಗಳನ್ನ ಇವು ಇನ್ಸ್ಟಾಗ್ರಾಮಲ್ಲಿ ಯೂಟ್ಯೂಬಲ್ಲಿ ನೋಡೇ ಹೆಂಗೆ ಬರುತ್ತೆ ಅಂತ ನೋಡಿ ಎಕ್ಸ್ಪೆರಿಮೆಂಟ್ ಮಾಡೋಣ ಅಂತ ಮಾಡ್ತಾ ಇರೋದು. ಸೊ ಇಲ್ಲಿ ನಿಮಗೆ ಎರಡು ರೆಸಿಪಿ ಇರುತ್ತೆ. ಸೊ ಎರಡರಲ್ಲಿ ಒಂದು ಫ್ಲಾಪು, ಒಂದು ಹಿಟ್ಟು. ಸೊ ಅದೇನೇ ಇವಾಗ ಅದು ಮ್ಯಾಂಗೋ ಲಡ್ಡು. ಅದಕ್ಕೆ ನಾನು ಎರಡು ಮಾವಿನ ಹಣ್ಣನ್ನು ತೊಗೊಂಡಿದ್ದೀನಿ. ಸೊ ಬರೀ ಪಲ್ಪ್ ಮಾತ್ರ ತೊಗೊಂಡು ಪೇಸ್ಟ್ ಮಾಡಿ ಇಟ್ಕೋಬೇಕು. ಸೊ ಅದಾದಮೇಲೆ ಒಂದು ಕಪ್ ಡೆಸಿಕೇಟ್ ಕೋಕೋನಟ್ ಪೌಡರ್ ತೊಗೊಂಡು ಫುಲ್ಲು ಅದು ಏನಿರುತ್ತಲ್ಲ ಸ್ಮೆಲ್ಲು, ರಾ ಸ್ಮೆಲ್ ಅದು ಹೋಗೋವರೆಗೂ ಹುರ್ಕೋಬೇಕು. ಅಂದರೆ ಫುಲ್ ಕೆಂಪಗಾಗೋವರೆಗೂ ಹುರ್ಕೋಬೇಕು. ಅದ್ರ ಟೇಸ್ಟ್ ಏನೂ ಇರಲ್ಲ ಗಾಯ್ಸ್, ಆದರೂ ಅದು ಹೆಂಗಿರುತ್ತೋ ಗೊತ್ತಿಲ್ಲ. ಸೊ ಫಸ್ಟ್ ಅದನ್ನು ತಿಂದಾಗ ಫುಲ್ ಸಪ್ಪೆ ಸಪ್ಪೆ ಇತ್ತು. ಸೊ ಮಾಡಾದ್ಮೇಲೆ ತಿಂದಮೇಲೆ ತುಂಬಾ ಚೆನ್ನಾಗಿತ್ತು. ಸೊ ಅದು ಫುಲ್ ಕೆಂಪಗಾದಮೇಲೆ ಅದಕ್ಕೆ ನಾವೇನು ರುಬ್ಬಿಟ್ಕೊಂಡಿರ್ತೀವಲ್ಲ ಮಾವಿನ ಹಣ್ಣಿನ ಪಲ್ಪಿಂದು ಪ್ಯೂರಿ, ಸೊ ಅದನ್ನು ಹಾಕಿ ಫುಲ್ಲು ಮಿಕ್ಸ್ ಮಾಡಬೇಕು. ಅದಾದಮೇಲೆ ಸ್ವೀಟ್ನೆಸ್ಗೆ ಇಲ್ಲಿ ನಾನು ಕಂಡೆನ್ಸ್ಡ್ ಮಿಲ್ಕ್ನ ಹಾಕ್ತಾಯಿದ್ದೀನಿ. ಸೊ ಸಿಕ್ಕಾಪಟ್ಟೆ ಸ್ವೀಟ್ ಇರುತ್ತೆ, ನಿಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ನೋಡಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. ಎಲ್ಲಿವರೆಗೂ ಅಂದರೆ ಅದು ತಳ ಬಿಡಬೇಕು. ಸೊ ಅದು ಪ್ಯಾನ್ಗೆ ಅಂಟ್ಕೋಬಾರ್ದು, ಅಲ್ಲಿವರೆಗೂ ಮಿಕ್ಸ್ ಮಾಡಬೇಕು. ಇದೊಂಥರ ಹಲ್ವ ಮಾಡಿದ ಥರ, ಬಟ್ ಇದು ಹಲ್ವ ಅಲ್ಲ, ಲಡ್ಡು. ಫುಲ್ಲು ತಳ ಬಿಡೋವರೆಗೂ ಮಿಕ್ಸ್ ಮಾಡಿ ಆದಮೇಲೆ ಸೊ ಲಾಸ್ಟಲ್ಲಿ ಒಂದು ಅರ್ಧ ಟೀ ಸ್ಪೂನ್ ತುಪ್ಪನ ಹಾಕ್ಕೊಂಡ್ರೆ ಅದು ಏನಾಗಲ್ಲ, ತಳ ಬಿಡುತ್ತೆ, ಬೇಗ ತಳ ಬಿಡುತ್ತೆ, ಆಮೇಲೆ ಅಂಟಂಟಾಗಲ್ಲ ಕೈಗೆ. ಸೊ ಇಲ್ಲಿ ತುಪ್ಪ ಎಗ್ರೋಗ್ಬಿಟ್ಟಿದೆ ಗಾಯ್ಸ್, ವೀಡಿಯೋದಲ್ಲಿ ಬರಲೇ ಇಲ್ಲ ಅದು. ಸೊ ಫುಲ್ಲು ಎಕ್ಸ್ಪೆರಿಮೆಂಟ್ ಮಾಡಿ ಬೈಸ್ಕೊಂಡು ಎಲ್ಲ ಆದಮೇಲೆ ಚೆನ್ನಾಗಿ ಬಂದಮೇಲೆ ನಿಮ್ಮ ಹತ್ರ ಶೇರ್ ಮಾಡ್ತಾ ಇರೋದು ನೋಡಿ. ಈ ಥರ ತಳ ಬಿಟ್ಮೇಲೆ ಅದು ತಣ್ಣಗಾಗೋದಕ್ಕೆ ಬಿಡಬೇಕು. ಸೊ ಅದನ್ನು ಫುಲ್ ಕೂಲ್ ಡೌನ್ ಆದಮೇಲೆ ಲಡ್ಡು ಲಡ್ಡು ಮಾಡಿ ಉಂಡೆ ಉಂಡೆ ಮಾಡಿ, ಸೊ ಅದನ್ನು ಏನಿರುತ್ತೆ ಡೆಸಿಕೇಟ್ ಕೋಕೋನಟ್ ಪೌಡರ್ ಇರುತ್ತಲ್ಲ, ಮಿಕ್ಕಿರುತ್ತೆ ವೇಸ್ಟ್ ಫುಲ್ಲೆಲ್ಲ ಹಾಕ್ಬಿಡಿ, ಸ್ವಲ್ಪ ಹಾಕಿ ಮಿಕ್ಕಿರುತ್ತಲ್ವಾ, ಸೊ ಅದರೊಳಗಡೆಗೆ ರೋಲ್ ಮಾಡಿದ್ರೆ ಏನದು dessert, mango coconut dessert ready. But ಇದಂತೂ ಸೂಪರಾಗಿ ಬಂದಿತ್ತು. ಫಸ್ಟ್ ಟೈಮ್ ಟ್ರೈ ಮಾಡಿದ್ರೂ ತುಂಬ ಚೆನ್ನಾಗಿ ಬಂದಿತ್ತು. ಇನ್ನೊಂದು ರೆಸಿಪಿ ಅಂತೂ ತುಂಬ ಇಷ್ಟಪಟ್ಟು ಸಿಕ್ಕಾಪಟ್ಟೆ ಟೆಂಪ್ಟಾಗಿ ಮಾಡಿದ ರೆಸಿಪಿ ಇದು. ಮಾಡಲೇಬೇಕು ಅಂತ ಮಾಡಿದ್ದು. ಇನ್ಸ್ಟಾಗ್ರಾಮ್ ತೆಗೆದ್ರೆಲ್ಲ ಇದೇ ಬರೋದು ಗಾಯ್ಸ್. ಏನು ಈ ಮಾವಿನ ಹಣ್ಣು ಸೀಸನ್ ಇರೋದ್ರಿಂದ ಇದೇ ಬರೋದು ಮ್ಯಾಂಗೋ ಪುಟಿ pudding, correct, mango pudding ಅದೇ ಬರೋದು ಅದೇ ಬರೋದು. ಆಗಿದ್ದಾಗಲಿ ಮಾಡೇ ಬಿಡೋಣ ಅಂತೇಳಿ ಮಾಡಿದ ರೆಸಿಪಿ ಇದು. ಬಟ್ ಲಾಸ್ಟಲ್ಲಿ ನೋಡಿದ್ರೆ ಹಂಗಾಯ್ತು, ಸಿಕ್ಕಾಪಟ್ಟೆ ನಗು, ಈ ಕಡೆ ನಗೋಕ್ಕೂ ಆಗದೆ ಈ ಕಡೆ ಬಿಡೋಕ್ಕೂ ಆಗದೆ ಒದ್ದಾಡಿದ್ದುಂಟು. ಸೊ ಅದನ್ನು ಮಾಡೋದಕ್ಕೆ ಒಂದೇ ಒಂದು ಮಾವಿನ ಹಣ್ಣು, ಸೊ ಅದ್ರ ಪಲ್ಪೆಲ್ಲ ತೊಗೊಂಡು ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಲನ್ನ ಹಾಕಿ ನೀಟಾಗಿ ಪ್ಯೂರಿ ಮಾಡಿ ಅದನ್ನು ಬೇಯಿಸ್ಕೋಬೇಕು. ಎಲ್ಲಿವರೆಗೆ ಅಂದರೆ ಅದರಲ್ಲಿರೋ ಮಾವಿನ ಹಣ್ಣಲ್ಲಿರೋ ನೀರಿನ ಅಂಶ ಹೋಗೋವರೆಗೂ ಬೇಯಿಸ್ಕೋಬೇಕು. ಸೊ ಅದು ನೋಡಿ ಈ ಥರ ಬಬಲ್ಸ್ ಎಲ್ಲ ಬಂದರೆ ಅದು ರೆಡಿ ಆಗಿದೆ ಅಂತ ಅರ್ಥ. ಸೊ ಅದಕ್ಕೆ ಒಂದು ಅಲ್ಲಿ ನಾನು ಏನು ಮಾಡಿದೆ ಅಂದರೆ ಕಾರ್ನ್ಫ್ಲೋರ್ನ ಕಮ್ಮಿ ಹಾಕ್ಬಿಟ್ಟೆ ಗ್ಲೈ ಗಾಯ್ಸ್. ಕಾರ್ನ್ಫ್ಲೋರ್ನ ಜಾಸ್ತಿ ಹಾಕಿದರೆ ನಿಜ ಚೆನ್ನಾಗಿ ಬಂದಿರೋದು. ಕಾರ್ನ್ಫ್ಲೋರ್ನ ಹಾಕಿ ಕಾರ್ನ್ಫ್ಲೋರ್ಗೆ ನೀರನ್ನ ಮಿಕ್ಸ್ ಮಾಡಿ ಹಾಕಿ ಅದು ಒಂದು ಎರಡು ನಿಮಿಷ ಬಾಯ್ಲ್ ಆದಮೇಲೆ ಅದನ್ನು ಒಂದು ಮೋಲ್ಡ್ಗೆ ಹಾಕಬೇಕು. ಸೊ ನೋಡಿ ಆಲ್ರೆಡಿ ತಿಕ್ಕಾಗಿದೆ. ಸೊ ಇಷ್ಟು ತಿಕ್ಕಾದಮೇಲೆ ಆರಕ್ಕೆ ತಣ್ಣಗಾಗೋ ಏನು ಅವಶ್ಯಕತೆ ಇರಲ್ಲ. ಸೊ ಅದನ್ನು ಒಂದು ಮೋಲ್ಡ್ಗೆ ಹಾಕಬೇಕು. ನಾನಿಲ್ಲಿ ಗಾಜಿನ ಮೋಲ್ಡ್ಗೆ ಫುಲ್ಲು ಹಾ ಸಿಕ್ಕಾಪಟ್ಟೆ ಖುಷಿಯಿಂದ ಇನ್ನೊಂದು ಮಾವಿನ ಹಣ್ಣನ್ನ ಕಟ್ ಮಾಡಿ ಅದ್ರ ಕೆಳಗಡೆಗೆ ಡೆಕೋರೇಷನ್ಗೆ ಅಂತ ಹಾಕಿ ನೋಡೇ ಬಿಡೋಣ, ಈ ಒನ್ ಅವರಲ್ಲಿ ಆಗೋಗುತ್ತೆ, ಮಾಡೇ ಬಿಡೋಣ, ತಿಂದೇ ಬಿಡೋಣ ಅಂತ ಮಾಡಿದೆ. ಸೊ ಡೆಕೋರೇಷನ್ ಎಲ್ಲ ಮುಗಿದ್ಮೇಲೆ ಅದು ಏನು ರೆಡಿಯಾಗಿರುತ್ತಲ್ಲ ಬೇಸು, ಅದನ್ನು ಆ ಮೋಲ್ಡ್ಗೆ ಹಾಕಿ ಫಾರ್ಟಿ ಫೈವ್ ಮಿನಿಟ್ಸ್ ಫ್ರೀಸ್ ಮಾಡಬೇಕು ಅಂತ ಇತ್ತು ಗೈಸ್. ನಾನು ಏನು ಮಾಡಿರ್ಬೋದು, ಅವರು ಫ್ರೀಸ್ ಮಾಡಬೇಕು ಅಂತ ಹೇಳಿರ್ಬೆ ಹೇಳಿದ್ದು, ಬಟ್ ನಾನು ಮಾಡಿದ್ದು ಯಪ್ಪ ಹೇಳೋಕ್ಕಾಗಲ್ಲ, ಆ ಥರ ಮಾಡಿದ್ದು ನಾವು. ನಾವು ಅತಿ ಬುದ್ಧಿವಂತರಲ್ವಾ, ಸೊ ಆವಾಗವಾಗ ಈ ಥರ ಎಡವಟ್ಟುಗಳಾಗ್ತಾನೇ ಇರುತ್ತೆ. ಸೊ ಅವ್ರು ಹೇಳಿದ್ದು ಫಾರ್ಟಿ ಫೈವ್ ಮಿನಿಟ್ಸ್ ಫ್ರೀಸ್ ಮಾಡಿ ಅಂತ. ನಾನು ಮಾಡಿದ್ದು ಅದನ್ನು ಫ್ರೀಝರಲ್ಲಿ ಮಾಡಿದ್ದು. ಸೊ ಅವರು ರೆಫ್ರಿಜಿರೇಟ್ ಮಾಡಬೇಕು ಅಂತ ಹೇಳಿದರು, ಬಟ್ ನಾನು ಅದನ್ನು ಫ್ರೀಝರಲ್ಲಿಟ್ಟೆ. ಸೊ ಅದು ಜೆಲ್ಲಿ ಕನ್ಸಿಸ್ಟೆನ್ಸಿಗೆ ಬರೋ ಬದಲು ಐಸ್ ಕ್ರೀಮ್ ಕನ್ಸಿಸ್ಟೆನ್ಸಿಗೆ ಬಂದಿತ್ತು. ಸೊ ಅದಕ್ಕೆ ಹೇಳೋದು ಅತಿ ಬುದ್ಧಿವಂತಿಕೆ ಒಳ್ಳೆಯದಲ್ಲ, ಈ ಥರ ಎಡವಟ್ಟುಗಳಾಗ್ತಾ ಇರುತ್ತೆ.
ಸೊ ಯಾವುದು ಸಿಕ್ಕಾಪಟ್ಟೆ ಇಷ್ಟವಾಗಿ ಮಾಡಿದ ರೆಸಿಪಿ ಹಿಂಗಾಯಿತು. ಸೊ ಇದನ್ನಂತೂ ಬಿಡೋದೇ ಇಲ್ಲ ಗೈಸ್. ದೊಡ್ಡವ್ರು ಹೇಳಿರೋ ಹಾಗೆ ಮರಳಿ ಯತ್ನವ ಮಾಡು ಅನ್ನೋ ಥರ ನಾನು ಇದನ್ನು ಮತ್ತೆ ಟ್ರೈ ಮಾಡ್ತೀನಿ, ಮತ್ತೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಹಾಗೇ ಆಗ್ತೀನಿ. ಸೊ ಇದಾಗಿತ್ತು ಇವತ್ತಿನ ಬ್ಲಾಗ್. ನಿಮಗೆ ಈ ಬ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋನೇ ಮರುಜ ಕಣೋ. Thank you.